ಹರೇ krishna. ಅಧ್ಯಾಯ ಒಂದು ಶ್ಲೋಕ ಇಪ್ಪತ್ತೆಂಟು. ಅರ್ಜುನ ಹೇಳ್ತಾನೆ ಇಲ್ಲಿ ಕೃಷ್ಣನಿಗೆ, ಓ krishna, ನನ್ನ ಸಜ್ಜನರನ್ನು ಯುದ್ಧಕ್ಕೆ ಸಜ್ಜಾಗಿ ಎದುರು ನಿಂತಿರುವಾಗ ನೋಡಿ ನನ್ನ ಅಂಗಾಂಗಗಳು ನಡುಗುತ್ತಿವೆ, ಬಾಯಿ ಒಣಗುತ್ತಿದೆ, ಮನಸ್ಸು ಅಂಶತವಾಗಿದೆ. ಅರ್ಜುನನು ಯುದ್ಧರಂಗದಲ್ಲಿ ತನ್ನ ಬಂಧು ಬಳಗವನ್ನು ಎದುರಿಗೆ ನೋಡಿ ಮನೋವಿಕಾರಕ್ಕೆ ಒಳಗಾದನು. ಅವನ ದೇಹ ಸ್ಥಿರತೆ ಕಳೆದುಹೋಗಿ ಹೃದಯದಲ್ಲಿ ಅಸಹಾಯಕತೆ ಮತ್ತು ಕರುಣೆ ತುಂಬಿತು. ಇದು ಅರ್ಜುನನ ಧರ್ಮ ಸಂಕಷ್ಟದ ಆರಂಭದ ಸೂಚನೆ. ಅರ್ಜುನನು ಹೇಳಿದನು, ನೋಡಿದ ನಂತರ ಈ ಬಂಧುಗಳನ್ನು ಕೃಷ್ಣನೇ, ಯುದ್ಧೋತ್ಸಾಹಿಗಳಾದ ಇಲ್ಲಿ ಇರುವ ಕಂಪಿಸುತ್ತಿವೆ. ನನ್ನ ದೇಹದ ಅವಯವಗಳ ಬಾಯಿಯು ಸಹ ಒಣಗುತ್ತಿದೆ. ಅನುವಾದ ತಿಳಿಯೋಣ ಬನ್ನಿ. ಅರ್ಜುನನು ಹೇಳಿದನು, krishna, ಯುದ್ಧಾಭಿಲಾಷೆಯಿಂದ ಇಲ್ಲಿ ನೆರವೇರಿರುವ ನನ್ನ ನೆಂಟರಿಷ್ಟರನ್ನು ನೋಡಿ ನನ್ನ ದೇಹದ ಅವಯವಗಳು ಕಂಪಿಸುತ್ತಿವೆ ಮತ್ತು ಬಾಯಿಯು ಒಣಗುತ್ತಿದೆ. ಭಾವಾರ್ಥ ತಿಳಿಯೋಣ ಬನ್ನಿ. ಸಂತರಲ್ಲಿ ಅಥವಾ ದೇವತೆಗಳಲ್ಲಿ ಇರುವ ಎಲ್ಲ ಸದ್ಗುಣಗಳು ಭಗವಂತನಲ್ಲಿ ನಿಜವಾದ ಭಕ್ತಿಯುಳ್ಳವರಲ್ಲಿ ಇರುತ್ತದೆ. ಆದರೆ ಭಕ್ತನಲ್ಲದವನು ವಿದ್ಯೆ ಮತ್ತು ಸಂಸ್ಕೃತಿಗಳಿಗೆ ಲೌಕಿಕವಾಗಿ ಎಷ್ಟೇ ಅರ್ಹತೆಗಳನ್ನು ಗಳಿಸಿರಲಿ, ಅವನಲ್ಲಿ ದಿವ್ಯ ಗುಣಗಳಿರೋದಿಲ್ಲ. ಆದುದರಿಂದ ರಣರಂಗದಲ್ಲಿ ತನ್ನ ನೆಂಟರು ಮತ್ತು ಸ್ನೇಹಿತರನ್ನು ಕಾಣುತ್ತಲೇ ತಮ್ಮ ತಮ್ಮಲ್ಲೇ ಹೋರಾಡಲು ನಿರ್ಧರಿಸಿದ ಅವರ ವಿಷಯದಲ್ಲಿ ಅರ್ಜುನನಿಗೆ ತಡೆಯಲಾರದಷ್ಟು ಕರುಣೆಯುಂಟಾಯಿತು. ತನ್ನ ಕಡೆಯ ಯೋಧರ ಬಗೆಗೆ ಅವನಿಗೆ ಮೊದಲಿನಿಂದ ಅನುಕಂಪ. ಆದರೆ ಶತ್ರು ಪಕ್ಷದಲ್ಲಿ ಸೈನಿಕರ ಮೇಲೆ ಎರಗಲಿರುವ ಮೃತ್ಯುವನ್ನು ಕಂಡು ಅವನ ವಿಷಯದಲ್ಲೂ ಮನಸ್ಸು ಕರಗಿತು. ಹೀಗೆ ಯೋಚಿಸುತ್ತಿರುವಂತೆಯೇ ಅವನ ದೇಹದ ಅವಯವಗಳು ನಡುಗಲಾರಂಭಿಸಿದವು. ಅವನ ಬಾಯಿಯೂ ಒಣಗಿತು. ಶತ್ರುಗಳ ಸಮರೋತ್ಸಾಹವನ್ನು ಕಂಡು ಅವನಿಗೆ ಅಚ್ಚರಿಯಾಯಿತು. ಅರ್ಜುನನ ರಕ್ತ ಸಂಬಂಧಿಗಳೇ ಆಗಿದ್ದ ಇಡೀ ಸಮುದಾಯವೇ ಅವನೊಡನೆ ಹೋರಾಡಲು ಬಂದಿತ್ತು. ಮೃದು ಮನಸ್ಸಿನ ಭಕ್ತನಾದ ಅರ್ಜುನನಿಗೆ ಇದನ್ನು ತಡೆಯಲಾಗಲಿಲ್ಲ. ಅರ್ಜುನನ ಅವಾವನೆಗಳನ್ನು ನಡುಗುತ್ತಿದ್ದ ಬಾಯಿಯು ಒಣಗಿದಷ್ಟೇ ಅಲ್ಲ, ಅವನು ಅನುಕಂಪದಿಂದ ಕಣ್ಣೀರು ಸುರಿಸುತ್ತಿದ್ದ ಎನ್ನುವುದನ್ನು ಇಲ್ಲಿ ಹೇಳಲಾಗದಿದ್ದರೂ ಸುಲಭವಾಗಿ ಕಲ್ಪಿಸಿಕೊಳ್ಳಬಹುದು. ಅರ್ಜುನನಲ್ಲಿ ಈ ಎಲ್ಲ ಲಕ್ಷಣಗಳು ದೌರ್ಬಲ್ಯದಿಂದ ಮೂಡಿಬಲ್ಲವನು ಭಗವಂತನ ಪರಿಶುದ್ಧ ಭಕ್ತನ ಗುಣವಾದ ಮೃದು ಮನಸ್ಸಿನಿಂದ ಮೂಡಿದವು. ಆದುದರಿಂದಲೇ ಎಂದು ಹೇಳಿದ. ಎಂದರೆ ದೇವೋತ್ತಮ ಪುರುಷನಲ್ಲಿ ಅಸಂಖ್ಯಾತ ಭಕ್ತಿ ಇರುವ ಆತನಲ್ಲಿ ದೇವತೆಗಳಲ್ಲಿರುವ ಎಲ್ಲ ಸದ್ಗುಣಗಳೂ ಇರುತ್ತವೆ. ಆದರೆ ಭಗವಂತನ ಭಕ್ತನಲ್ಲದವನಿಗೆ ಲೌಕಿಕ ಅರ್ಹತೆಗಳು ಮಾತ್ರ ಇರುತ್ತವೆ. ಇವುಗಳಲ್ಲಿ ಪ್ರಯೋಜನವಿಲ್ಲದ ಕಾರಣ. ಕಾರಣವೆಂದರೆ ಆತನು ಮನಸ್ಸಿನ ಕ್ಷೇತ್ರದ ಅಚಿಂತ್ಯದಲ್ಲಿ ಸುಳಿದಾಡುತ್ತಿರುತ್ತಾನೆ ಮತ್ತು ಕಣ್ಣು ಕುಕ್ಕುವ ಐತಿಹಾಸಿಕ ಶಕ್ತಿಯಿಂದ ಖಂಡಿತವಾಗಿಯೂ ಆಕರ್ಷಿಸಿರುತ್ತಾನೆ.